Hi guys, welcome back to Prasanna Dhanush YouTube channel. Guys, ಇರ್ನಾರ್ದನೆ ಇರುವೆ ಬಿಡ್ಕೋತಾರೆ ಅಂತ ಕೇಳಿದ್ದೀರಾ? ಹಂಗೆ ಮಾಡ್ಕೊಂಡಿದ್ದಾರೆ ನಮ್ಮ ಮಾನಸ ಅವರು.
ಸೊ ಆ್ಯಕ್ಚುಲಿ ಗೈಸ್ ಏನಾಗುತ್ತಪ್ಪ ಅಂತಂದರೆ, ಚೈತ್ರ ಅವರು ಏನಿರ್ತಾರೆ, ಸೊ ಅವರು ಧ್ಯಾನದಲ್ಲಿ ಧ್ಯಾನ ಮಾಡ್ತಾ ಇರ್ತಾರೆ. ಅವ್ರಿಗೆ ಏನೋ ಅಭ್ಯಾಸ ಇದೆ ಅಂತ ಅನ್ಕೊತೀನಿ. ಸೊ ಧ್ಯಾನ ಮಾಡ್ಬೇಕಾದ್ರೆ ಮುಗಿಸ್ಕೊಂಡು ಬಂದು ಎಲ್ಲರೂ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡಿರ್ತಾರೆ. ಯಾರು ಮಾನಸ ಮತ್ತು ಒಂದು ಸ್ವಲ್ಪ ನರಕದ ಸ್ಪರ್ಧಿಗಳು ಯಾರು ಇರ್ತಾರೋ ಅವರೆಲ್ಲ ಕೂತಿರ್ತಾರೆ. ಸೊ ಮಾನಸ ಅವ್ರು ಮೇ ಬಿ ಕಾಮಿಡಿ ಕೇಳಿದ್ರು ಅಂತ ಅನ್ಕೊಂತ ಕೇಳಬಾರ್ದಾಯ್ತು. ಆ್ಯಕ್ಚುಲಿ ಧ್ಯಾನದ ಬಗ್ಗೆ ಎಲ್ಲ ನಾವು ಮಾತಾಡಬಾರ್ದು.
ಹೌದು, ಅಂದರೆ ಎಲ್ಲ ಟೈಮೂ ಲೈಕ್ ಕಾಮಿಡಿ ವರ್ಕ್ ಆಗಲ್ಲ. ಸಮ್ಟೈಮ್ಸ್ ಈ ಥರ ನೋಡಿ, ಈ ಥರ ಕಿರಿಕಾದರೂ ಆಗ್ಬಿಡುತ್ತೆ.
ಹೌದು ಹೌದು ಹೌದು. ಆ್ಯಕ್ಚುಲಿ ಅದೇ ನಮಗೆ ಈ ಧ್ಯಾನ ದೇವರು ಅವೆಲ್ಲ ಕಾಮಿಡಿ ಮಾಡೋಕ್ಕೆ ಹೋಗಬಾರ್ದು. ಸೊ ಅವ್ರೇನು ಮಾಡ್ತಾರೆ, ಕೇಳ್ತಾರೆ ಯಾರನ್ನ, ಮಾನಸ ಅವರು ಚೈತ್ರ ಅವ್ರನ್ನ ಕೇಳ್ತಾರೆ, ಧ್ಯಾನ ಮಾಡ್ತಿರ್ತಾರೆ ಇಲ್ಲ ಸುಮ್ಮನೆ ನಿದ್ದೆ ಮಾಡ್ತಿರ್ತಾರೆ ನಿಜವಾಗ್ಲೂ ಅಂತ ಕಾಮಿಡಿ ಕೇಳ್ತಾರೆ. ಅಷ್ಟೇ ಸಾಕಲ್ವಾ, ಅವ್ರು ಮೊದಲೇ ಹುಲಿ ರೇಂಜಿಗೆ ಆಡ್ತಾರೆ.
ಹಾಂ,
ಅದನ್ನೇ ಯಾವುದೋ ಕಮೆಂಟಲ್ಲಿ ಕುತ್ಕೊಂಡು ನೋಡ್ತಾ ಇದೆ, ಏನೋ ಚೈತ್ರ ಅವರು ಎಲ್ಲರಿಗೂ ಚಿತ್ರಾನ್ನ ತಿನ್ನಿಸ್ತಾ ಇದ್ದಾರೆ ಅಂತ. ಸರಿಯಾಗಿ ಚಿತ್ರಾನ್ನ ತಿನ್ಸಿದ್ರು ಆ್ಯಕ್ಚುಲಿ ಅವ್ರಿಗೂ ಪಾಪ.
ಇವರು ಮಾನಸಾಗಿ ಮಸಾಲೆ ಹಾಕ್ಬಿಟ್ಟೆ ಸಖತ್ತಾಗಿ ಕೊಟ್ಟಿದ್ದಾರೆ ಚಿತ್ರಾನ್ನನ.
ಸೊ ನನಗೂ ಅಂದ್ಕೊಂಡೆ ಬೇಕಾಗಿಲ್ಲ ಮಾನಸ ಅವ್ರಿಗೆ ಅಂತ ಅನ್ನಿಸ್ತು. ಬಟ್ ಎನಿವೇಸ್ ಧ್ಯಾನದ ಬಗ್ಗೆ ಮಾಡಬಾರ್ದಾಯಿತು. ಬಟ್ ಚೈತ್ರ ಅವ್ರು ಇನ್ನೊಂದು ಸ್ವಲ್ಪ ಮೆಚ್ಯೂರಿಟಿಲಿ ಯೋಚನೆ ಮಾಡಿ, ಅವರು ಮಾತಾಡ್ತಾರದು ಹಿಂಗೆ ಹಳ್ಳಿ ಅವರಲ್ವಾ, ಸೊ ಬಿಟ್ಬಿಟ್ಟಿದ್ರೆ ಆಗೋಗಿರೋದೇನೋ ನನ್ನ ಪ್ರಕಾರ.
ಇಲ್ಲ, ಯಾಕಂದರೆ ಅದನ್ನೇ ನಾನು ಹೇಳಿದ್ನಲ್ಲ, ಎಲ್ಲ ಟೈಮು ಕಾಮಿಡಿ ವರ್ಕ್ ಆಗಲ್ಲ. ಸಮ್ಟೈಮ್ಸ್ ಸುಮ್ಮನೆ ಇರಬೇಕಾಗುತ್ತೆ.
ಹ್ಞೂ
ಇವರು ಮಾನಸ್ ಅವರು ಸುಮ್ಮನೆ ಇರ್ನಾರ್ದೇ ಹೋಗ್ಬಿಟ್ಟು ಚೈತ್ರ ಅವ್ರ ಮೇಡಮ್ ಮೇಲೆ ಈ ಥರ ಎಲ್ಲ ಮಾತಾಡಿದ್ರೆ ಬಿಡ್ತಾರಾ?
ಹ್ಞೂ
ಅವರು ರಿವರ್ಟ್ ಆಗಿದ್ದಾರೆ.
ಸೊ ಆ್ಯಕ್ಚುಲಿ ಯಾಕೋ ನಮ್ಮ ಚೈತ್ರ ಮೇಡಮ್ ಅವರು ಒಂಥರ ಸಂಗೀತ ಶೃಂಗೇರಿ ಅವ್ರಿಗಿಂತ ಮೀರ್ಸಂಗೆ ಕಾಣಿಸ್ತವ್ರೆ.
ಎಸ್ ಎಸ್ ಎಸ್, ಪಕ್ಕ ಹಾಗೆ ಆಗ್ತಾರೆ.
ಸೊ
ಯಾಕಂದರೆ ಲಾಸ್ಟ್ ಟೈಮ್ ಸಂಗೀತ ಅವ್ರು ಹೆಂಗೆ ಬಳೆ ಎಲ್ಲ ಇದು ಮಾಡಿಕೊಂಡು ಮಾಡಿದ್ರಲ್ಲ,
ಅದು ಇದು ಎಲ್ಲ ಅದೊಂದು ನಿಮ್ಗೆ ಗೊತ್ತೇ ಇದೆ. ಲಾಸ್ಟ್ ಸೀಸನ್ ನೀವು ನೋಡಿದಿದ್ರೆ ಸಂಗೀತ ಅವ್ರಿಗೆ ಏನೋ ಒಂದು ಹೆಣ್ಮಗುದು ಬಳೆ ತಟ್ಕೋ ಅದು ಇದು ಅಂತ ಬಂದಾಗ ಸೊ ಈ ಥರ ತೋರಿಸಿರ್ತಾರೆ. ಅದು ವಾಲ್ ಆಫ್ ಫ್ರೇಮ್ಗೆ ಫಸ್ಟ್ ಟೈಮ್ ಆ್ಯಕ್ಚುಲಿ ಫೇಸ್ಗಿಂತ ಬಳೆದು ಫೋಟೋ ಮಾತ್ರ ಇದು ಬಂದಿರುತ್ತೆ.
ಬಳೆಗೆ ಇದಾಗಿದ್ದು.
ಸೊ ಕಿಚ್ಚನ ಚಪ್ಪಾಳೆ ಕೂಡ ಬಳೆಗೆ ಸಿಕ್ಕಿರುತ್ತೆ. ಸೊ ನೋಡೋಣ ಈ ಸತಿ ಏನು ಎತ್ತ ಕತೆ ಅಂತ, because ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು ಗೈಸ್ ಆಲ್ರೆಡಿ.
ಎಸ್
ಸೊ ನಿಮ್ಗೆ ಏನು ಅನಿಸುತ್ತೋ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಈ ಥರ ಮಾಡಿದ್ದು ಸರಿನಾ ಸರಿ ಇಲ್ವಾ ಅಂತ. ಸೊ ನಿಮ್ಗೆ ಬೇಕು ಅಂತಂದರೆ ಬೇಕಾದ್ರೆ ನಾನು ಆಡಿಯೋ ಕ್ಲಿಪ್ಸ್ ಹಾಕ್ತೀನಿ, ನಾನು ವೀಡಿಯೋ ತೋರಿಸ್ಬೋದು. ಬಟ್ ಸ್ವಲ್ಪ ಕಾಪಿ ರೈಟ್ಸ್ ಬೀಳುತ್ತೆ ಅನ್ನೋದಕ್ಕೋಸ್ಕರ ಸೊ ಎಲ್ಲ ತುಂಬ ಜನ ವಾರ್ನ್ ಮಾಡ್ತಾ ಇದ್ದಾರೆ ನಮಗೆ ಕಾಪಿ ರೈಟ್ಸ್ ಬೀಳುತ್ತೆ ಹಾಕಬೇಡಿ ಅಂತ. ಸೊ ಅದಕ್ಕೋಸ್ಕರ ಆಡಿಯೋ ಕೇಳಿಸಿ ಒಂದ್ಸತಿ ಕೇಳಿಸ್ಕೊಳ್ಳಿ, ಇನ್ ಕೇಸ್ ಏನೋ ಬೇರೆ ಕಡೆ ಇದ್ದವರು ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ.
ಈ ಧ್ಯಾನ ಮಾಡ್ತಾರಲ್ಲ, ಅವ್ರ ಮೇಲೆ ಒಂಚೂರು ಡೌಟ್ ಇರುತ್ತೆ. ಇದೇ ಮಾಡ್ತಾರೆ.
ಸೊ ಧ್ಯಾನ ಮಾಡ್ತಾರಲ್ಲ ಅವ್ರ ಮೇಲೆ ಒಂದು ಸ್ವಲ್ಪ ಡೌಟ್ ಇರುತ್ತೆ ಅಂತ ಹೇಳಿದ್ದು ಮಾನಸ ಅವ್ರ ವಾಯ್ಸು.
ಎಸ್,
ನಿಮ್ದು ಎಷ್ಟಿದೆ ನೀವು ನೋಡ್ಕೊಳ್ಳಿ. ಅನುಮಾನ ಅಂತ ಜಡ್ಜ್ಮೆಂಟ್ ಕೊಡ್ಬೇಡಿ ನೀವು.
ಕೊಡ್ತೀನಿ, ನನ್ನ ಇಷ್ಟ. ನಿಮಗೆ
ಸೊ ಚೈತ್ರ ಅವರು ಅದಕ್ಕೆ ರಿಪ್ಲೈ ಮಾಡ್ತಾರೆ, ನಿಮ್ದೆಷ್ಟಿದೆ ಅಷ್ಟು ನೋಡ್ಕೊಳ್ಳಿ, ಅನುಮಾನ ಅಂತ ನೀವು ಇದೆಲ್ಲ ಪಡಕ್ಕೆ ಹೋಗ್ಬೇಡಿ ಅಂತ ಚೈತ್ರ ಅವರು ಇವರಿಗೆ ಡೈರೆಕ್ಟಾಗಿ ಟಾಂಗ್ ಕೊಡ್ತಾರೆ ಒಂದೇ ಸತಿಗೆ.
ಇದ್ದು ಮಾತಾಡಕ್ ಅದ್ರ ಬಗ್ಗೆ ಒಂದ್ ಲೆವೆಲ್ ಬೇಕು.
ಬೇಕು ಅದನ್ನ ನಾನು ಹೇಳಕ್ಕಾಗಲ್ಲ.
ಸೊ ಚೈತ್ರ ಅವರು ಏನಂತ ಹೇಳ್ತಾರೆ ಅಂದರೆ, ಮಾತಾಡಕ್ಕೆ ಅದ್ರ ಬಗ್ಗೆ ಒಂದು ಲೆವೆಲ್ ಬೇಕು, ಧ್ಯಾನ ಯೋಗ.
ಅದೇ ಹೇಳಿದ್ದು, ಲೈಕ್ ನೋಡಿ, ಕಾಮಿಡಿ ಮಾಡೋದು ಎಲ್ಲ ಟೈಮ್ ವರ್ಕ್ ಆಗಲ್ಲ ಅನ್ನೋದು ಇದಕ್ಕೋಸ್ಕರನೇ.
ಎಸ್,
ಸುಮ್ಮನೆ
ಮಾಡೋರ್ ಬಗ್ಗೆ ಯಾಕೆ ಅನುಮಾನ? ನಾನ್ ಏನ್ ಮಾಡಿದ್ರು ಅದು ತಪ್ಪು, ಅದು ತಪ್ಪು.
ಆಫ್ ಮನೇಲಿ ಹೇಳಿದ್ದು ತಪ್ಪಲ್ಲ, ಅದಾಗಿ.
ಇವ್ರು ಯಾರು ಹೇಳ್ತಾರೆ?
ನಿಮ್ಗೆ ಜ್ಞಾನ ಇಲ್ಲ, ಅಲ್ಪ ಜ್ಞಾನಿ ನಾನು. ಪ್ರಪಂಚದಲ್ಲಿ
ಅವರೇ ಒಪ್ಕೊಂಡ್ರು ಜ್ಞಾನ ಇಲ್ಲ ಅಲ್ಪ ಜ್ಞಾನಿ ಅಂತ. ಬಟ್ ಎನಿವೇ ಸಾರಿ ಕೇಳ್ಬಿಟ್ಟಿದ್ರೆ ಆಗೋಗಿರೋದು. ಇಲ್ಲ ಸಾರಿ ನನ್ಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಮಾನಸ ಅವ್ರದ್ದು ಏನು ಹೋಗ್ತಿರ್ಲಿಲ್ಲ, ತಪ್ಪಿದೆ ಮಾನಸ ಅವ್ರದ್ದು.
ಎಸ್,
ಜನ ಜಡ್ಜ್ ಮಾಡ್ಬೇಕು ಅಂತ ಇಲ್ಲ.
ಜಡ್ಜ್ಮೆಂಟ್ ಕೊಡ್ಬೇಡಿ ನೀವು. ಇಲ್ಲ, ಜ್ಞಾನ ಇಲ್ಲ ಅಂದ್ರೆ ಜ್ಞಾನ ಇಲ್ಲ ಅಂದ್ರೆ ಮಾತಾಡ್ಬಾರ್ದು.
ಇವಾಗ
ಬಿಗ್ ಬಾಸ್ ಇಂದು ರಾತ್ರಿ.
ಇಂದು ರಾತ್ರಿ 9:30ಗೆ ಕಲರ್ಸ್ ಕನ್ನಡದಲ್ಲಿ ನೋಡಿ ಗೈಸ್. ಸೊ ಸಬ್ಸ್ಕ್ರಿಪ್ಷನ್ ತೊಗೊಂಡು ನೋಡಿ, ಜಿಯೋದಲ್ಲಿ ತೊಗೊಂಡು, ಯಾಕಂದ್ರೆ ನಾವು ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀವಿ, ಇರಲಿ ನೋಡೋಣ ಚೆನ್ನಾಗಿರುತ್ತೆ ಅಂತ.
ಸೊ ನಾವು
ಬಟ್ ಎನಿವೇಸ್ ಗೈಸ್, ಸೊ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದು ಮಾಡಿದ್ದು ಸರಿನಾ ಇಲ್ವಾ ಅಂತ.
ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.